ಹಲೋ ಸ್ನೇಹಿತರೆ, welcome back to G S kitchen vlog and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ನಾವು ಯಾವುದೇ ಒಂದು ಕ್ರೋಶ ಡಿಸೈನ್ನ ಸ್ಟಾರ್ಟ್ ಮಾಡಬೇಕಾದ್ರೂ ಸ್ಯಾರಿನ ನೋಡಿ ಈ ಥರ ಸೀದಾ ಸೈಡ್ ಇಟ್ಕೊಂಡು ನಮ್ಮ ಬಲ್ಭಾಗದಿಂದನೇ ನಾವು ಡಿಸೈನ್ನ ಸ್ಟಾರ್ಟ್ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಆಲ್ರೆಡಿ ನಾನೊಂದಷ್ಟು ದೂರ ಡಿಸೈನ್ನ ಹಾಕ್ಕೊಂಡಿದ್ದೀನಿ. ಇನ್ನು ಮಿಕ್ಕಿರೋ ಅಂಥ ಪಾರ್ಟ್ನ ನಾನಿಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ಅಂತ ಇಲ್ಲಿ ನಾನು ಆರು ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ. ಮತ್ತು ಹತ್ತನೇ ನಂಬರು ಅಥವಾ ಹನ್ನೊಂದನೇ ನಂಬರ್ ಕ್ರೋಶನ ಯೂಸ್ ಮಾಡಿಕೊಂಡು ಈ ಡಿಸೈನ್ನ ಮಾಡ್ಕೋಬೋದು. ಇಲ್ಲಿ ನಾನು ಸ್ಟಾರ್ಟಿಂಗಲ್ಲಿ ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಸ್ಯಾರಿಗೆ ಒಂದು ಗಂಟನ್ನು ಹಾಕ್ಕೋಬೇಕು. ನಾವು ಟೂ ಟೈಮ್ಸ್ ಅಥವಾ ತ್ರೀ ಟೈಮ್ಸ್ ಈ ಥರ ಗಂಟನ್ನು ಹಾಕ್ಕೊಂಡು ಅದಾದಮೇಲೆ ಎರಡು ಸಿಂಗಲ್ ಕ್ರೋಶನ ಮಾಡಿಕೊಂಡು ಐದು ಚೈನ್ನ ಹಾಕ್ಕೊಂಡು ನಾವು ಡಿಸೈನ್ನ ಸ್ಟಾರ್ಟ್ ಮಾಡ್ಕೋಬೇಕಾಗತ್ತೆ. ನಾವು ಆ ಥರ ಗಂಟು ಹಾಕ್ಕೊಳ್ಳೋದ್ರಿಂದ ಡಿಸೈನ್ ಯಾವುದೇ ಕಾರಣಕ್ಕೂ ಬಿಚ್ಚೋಗೋದಿಲ್ಲ, ತುಂಬಾ ಸೆಕ್ಯೂರ್ ಆಗಿರುತ್ತೆ. ಈಗ ನೋಡಿ ಇಲ್ಲಿ ಸಿಂಗಲ್ ಕ್ರೋಶ ಇದೆ ಅಲ್ವಾ, ಸಿಂಗಲ್ ಕ್ರೋಶ ಆದಮೇಲೆ ನಾನಿಲ್ಲಿ ಐದು ಚೈನ್ನ ಹಾಕೋತಾ ಇದ್ದೀನಿ. ಸ್ಟಾರ್ಟಿಂಗ್ ಕೂಡ ನಾವು ಇದೇ ಥರನೇ ಸ್ನೇಹಿತರೆ, ನಾನು ಅಲ್ಲಿ ತೋರಿಸಿದೆ ಅಲ್ವಾ, ಎರಡು ಸಿಂಗಲ್ ಕ್ರೋಶನ ಮಾಡಿಕೊಂಡು ಐದು ಚೈನ್ನ ಹಾಕ್ಕೊಂಡು ನಾವು ಡಿಸೈನ್ನ ಸ್ಟಾರ್ಟ್ ಮಾಡ್ಕೋಬೇಕು. ಅದೇ ಥರ ಇಲ್ಲಿ ನೋಡಿ ನಾನು ಐದು ಚೈನ್ನ ಹಾಕ್ಕೊಂಡು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಡಿಸೈನ್ನ ನಾನು ಮಧ್ಯದಿಂದ ತೋರಿಸ್ತಾ ಇದ್ರೂ ಸ್ಟಾರ್ಟಿಂಗಲ್ಲಿ ಕೂಡ ಇದೇ ಥರನೇ ನಮಗೆ ಡಿಸೈನ್ ಬರುತ್ತೆ. ನೋಡಿ, ಐದು ಚೈನ್ನ ಹಾಕ್ಕೊಂಡು ಲಾಕ್ ಮಾಡಿ ಆದಮೇಲೆ ಇಲ್ಲಿ ಮತ್ತೆ ನಾನು ಒಂದು ಚೈನ್ ಹಾಕ್ಕೊಂಡಿದ್ದೀನಿ, ಎರಡು, ಮೂರು, ಮೂರು ಚೈನ್ನ ಹಾಕ್ಕೊಂಡು ಸ್ಟ್ರೈಟಾಗಿ ನೋಡಿಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೋತೀನಿ. ಒಂದು ಪಾಯಿಂಟ್ ಒಳಗಡೆನೇ ಲಾಕ್ ಮಾಡಿಕೊಂಡ್ರೂ ಪರವಾಗಿಲ್ಲ, ಎಳೆದು ಎಲ್ಲ ಲಾಕ್ ಮಾಡೋದಕ್ಕೆ ಹೋಗಬೇಡಿ. ಸ್ಯಾರಿ ರಿಂಕಲ್ಸ್ ಬಂದರೆ ಡಿಸೈನ್ ನೋಡೋದಕ್ಕೆ ಚೆನ್ನಾಗಿ ಕಾಣಿಸೋದಿಲ್ಲ. ಸೊ ಹಾಗಾಗಿ ಒಂದು ಪಾಯಿಂಟ್ ಒಳಗಡೆನೇ ಲಾಕ್ ಮಾಡ್ಕೊಳ್ಳಿ. ಈಗ ಒಂದು ಸರಿ ತ್ರೀ ಚೈನ್ನ ಹಾಕಿದ್ದಾದಮೇಲೆ ಮತ್ತೆ ನಾವಿಲ್ಲಿ ತ್ರೀ ಚೈನ್ನ ಹಾಕ್ಕೊಂಡು ಎಲ್ಲಿ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಕರೆಕ್ಟಾಗಿ ಲಾಕ್ನ ಮಾಡ್ಕೋಬೇಕು. ಲಾಕ್ನ ಮಾಡಿ ಆದಮೇಲೆ ನೋಡಿ ಇಲ್ಲಿಂದ ಥ್ರೆಡ್ನ ಸ್ವಲ್ಪ ಮೇಲೆ ತಗೋಬೇಕು, ಒಂದು ಬೀಡನ್ನ ಹಾಕೋಬೇಕು. ಇಲ್ಲಿ ನಾನು ಈ ಥರ ಗೋಲ್ಡ್ ಕಲರ್ದು ರೌಂಡ್ ಬೀಡನ್ನ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಫ್ಲವರ್ ಬೀಡ್ ಇರ್ಬೋದು ಅಥವಾ ರೋಸ್ ಬೀಡ್ ಇರ್ಬೋದು, ಈ ಥರ ಯಾವುದಾದ್ರೂ ಬೀಡನ್ನು ಕೂಡ ಯೂಸ್ ಮಾಡ್ಕೋಬೋದು. ಈಗ ಥ್ರೆಡ್ಡಲ್ಲಿ ಬೀಡ್ ಲಾಕ್ ಮಾಡಿಕೊಂಡು ಸ್ಯಾರಿಗೂ ಕೂಡ ಎಲ್ಲಿ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಕರೆಕ್ಟಾಗಿ ಒಂದು ಲಾಕ್ನ ಮಾಡ್ಕೋಬೇಕಾಗತ್ತೆ.
ನಾವು ಲಾಕ್ ಮಾಡಬೇಕಾದ್ರೆ ಎಲ್ಲ ಥ್ರೆಡ್ಗಳನ್ನೂ ತಗೊಂಡು ಲಾಕ್ ಮಾಡ್ಕೋಬೇಕು. ಈಗ ಇಲ್ಲಿಂದ ಮತ್ತು one two three four four ಚೈನ್ನ ಹಾಕ್ಕೊಂಡಿದ್ದೀನಿ. ಫೋರ್ ಚೈನ್ ಹಾಕಿ ಆದಮೇಲೆ ನೋಡಿ ಸ್ಯಾರಿನ ಈ ಥರ ತಿರುಗಿಸ್ಕೋಬೇಕು. ಬೀಡ್ ಪಕ್ಕ ಏನು ಸಿಂಗಲ್ ಕ್ರೋಶ ಕಾಣಿಸ್ತಾ ಇದೆ ಅಲ್ವಾ, ಅಲ್ಲಿಗೆ ಈ ನಾಲ್ಕು ಚೈನ್ನ ನಾನು ಲಾಕ್ ಮಾಡ್ಕೋತೀನಿ. ಸ್ನೇಹಿತರೆ, ಇಲ್ಲಿ ನಾನು ನಾನು ತಗೊಂಡಿರೋಂಥ ಬೀಡ್ಗೆ ನಾಲ್ಕು ಚೈನ್ ಬಂದಿದೆ. ಈವನ್ ಐದು ಆರು ಎಷ್ಟು ಬೇಕಾದರೂ ಬರ್ಬೋದು, ಬೀಡ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ಮತ್ತೆ ನಾನಿಲ್ಲಿ ತ್ರೀ ಚೈನ್ನ ಹಾಕ್ಕೊಂಡೆ ಸ್ನೇಹಿತರೆ, ಅದು ಉದ್ದ ಆಗ್ತಾಯಿದೆ. ಸೊ ಹಾಗಾಗಿ ತ್ರೀ ಚೈನ್ ಇರೋವಂಥ ಜಾಗಕ್ಕೆ ನಾನು ಟೂ ಚೈನ್ನ ಹಾಕ್ಕೊಂಡು ಲಾಕ್ ಮಾಡ್ಕೋತಾ ಇದ್ದೀನಿ. ಇದು ಕೂಡ ಅಷ್ಟೇ, ನಿಮಗೆ ತ್ರೀ ಚೈನ್ ಬಂದರೆ ತ್ರೀ ಚೈನೇ ಹಾಕ್ಕೊಳ್ಳಿ, ಟೂ ಚೈನ್ಗೆ ಕರೆಕ್ಟಾಗಿ ಬರ್ತಾ ಇದೆ ಅಂತಂದರೆ ಟೂ ಚೈನೇ ಹಾಕ್ಕೋಬೋದು. ಈಗ ಟೂ ಚೈನ್ ಹಾಕಿ ಆದಮೇಲೆ ಸ್ಯಾರಿನ ನಮ್ಮ ಕಡೆ ಟರ್ನ್ ಮಾಡ್ಕೋಬೇಕು, ಅಂದರೆ ಸೀದಾ ಸೈಡ್ಗೆ ತಿರುಗಿಸ್ಕೋಬೇಕು. ಈಗ ಇಲ್ಲಿಂದ ನೀಡಲ್ ಮೇಲೆ ಒಂದ್ಸರಿ ಥ್ರೆಡ್ ತಗೋತೀನಿ. ಆ ಫೋರ್ ಚೈನ್ ಏನು ಹಾಕ್ಕೊಂಡಿದ್ದೆ ಅಲ್ವಾ, ಆ ಫೋರ್ ಚೈನ್ ಗ್ಯಾಪಲ್ಲಿ ಹೋಗಿ ನೀಡಲ್ ಹಾಕಿ ಥ್ರೆಡ್ನ ಮೇಲೆ ತಂದು ಎರಡು ಲೂಪಲ್ಲಿ ಒಂದು ಸಾರಿ, ಎರಡು ಲೂಪಲ್ಲಿ ಒಂದು ಸಾರಿ ಥ್ರೆಡ್ನ ಆಚೆ ತಂದು ಒಂದು ಡಬಲ್ ಕ್ರೋಶ ಕಂಬನ ಮಾಡಿಕೊಂಡೆ. ಈಗ ಅದೇ ಥರ ಮತ್ತೆ ನೀಡಲ್ ಮೇಲೆ ಥ್ರೆಡ್ ತಗೋತೀನಿ. ಅದೇ ಫೋರ್ ಚೈನ್ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ಮೇಲೆ ತಂದು ಇನ್ನೂ ಒಂದು ಕಂಬನ ಮಾಡ್ಕೋತೀನಿ. ಸ್ನೇಹಿತರೆ, ಇಲ್ಲಿ ನಾವು ಹೀಗೇ ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಾವು ಎಷ್ಟು ಹಾಕೋಬೇಕು ಅಂತ ಕೌಂಟ್ ತಗೋಬೇಕಾದ್ರೆ ಸ್ಟಾರ್ಟಿಂಗ್ ನಾವೇನು ಚೈನ್ ಹಾಕ್ಕೊಂಡಿರ್ತೀವಲ್ವ, ಒಂದು ಸರಿ ತ್ರೀ ಚೈನ್ ಹಾಕ್ಕೊಂಡಿರ್ತೀವಿ, ಅದಾದಮೇಲೆ ಒಂದು ಸರಿ ಉಲ್ಟಾ ಟರ್ನ್ ಮಾಡಿಕೊಂಡು ಟೂ ಚೈನ್ನ ಹಾಕಿ ಲಾಕ್ ಮಾಡಿರ್ತೀವಿ. ಅದು ಎರಡು ಚೈನ್ನ ನಾವು ಕೌಂಟಿಗೆ ತಗೊಳ್ಳೋ ಹಾಗಿಲ್ಲ, ಅದನ್ನು ಬಿಟ್ಟು ನಾವಿಲ್ಲಿ ಒಟ್ಟು ನಾನಿಲ್ಲಿ ಹತ್ತು ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೋತೀನಿ. ನೋಡಿ, ಇದೇ ಥರ ಹತ್ತು ಡಬಲ್ ಕ್ರೋಶ ಕಂಬಗಳನ್ನ ನಾವು ಮಾಡ್ಕೋಬೇಕು. ನೀಡಲ್ ಮೇಲೆ ಥ್ರೆಡ್ ತಗೋಬೇಕು. ಆ ಫೋರ್ ಚೈನ್ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ಮೇಲೆ ತಂದು, ಆಗ ನಮಗೆ ನೀಡಲ್ ಮೇಲೆ ಮೂರು ಲೂಪ್ ಇರುತ್ತೆ, ಎರಡು ಲೂಪಲ್ಲಿ ಒಂದು ಸಾರಿ, ಎರಡು ಲೂಪಲ್ಲಿ ಒಂದು ಸಾರಿ ಥ್ರೆಡ್ನ ಆಚೆ ತೊಗೊಂಬಂದು ನಾವು ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕಾಗತ್ತೆ. ಒಟ್ಟು ಇಲ್ಲಿ ಹತ್ತು ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೊಂಡಿದ್ದಾಯಿತು. ಈಗ ಇನ್ನೂ ಒಂದು ಡಬಲ್ ಕ್ರೋಶ ಕಂಬನ ಮಾಡ್ಕೋತೀನಿ. ಆದರೆ ಅದನ್ನು ನೀಡಲ್ ಮೇಲೆ ನೋಡಿ ಈ ಥರ ಥ್ರೆಡ್ ತೊಗೊಂಡು ಇಲ್ಲಿ ಬೀಡ್ ಆದಮೇಲೆ ಒಂದು ಸಿಂಗಲ್ ಕ್ರೋಶ ಮಾಡ್ಕೊಂಡಿರ್ತೀವಲ್ವ, ಆ ಸಿಂಗಲ್ ಕ್ರೋಶ ಗ್ಯಾಪಲ್ಲಿ ನೋಡಿ ಅದರೊಳಗಡೆಯಿಂದ ಹೋಗಿ ಥ್ರೆಡ್ನ ತಂದು ಒಂದು ಡಬಲ್ ಕ್ರೋಶ ಕಂಬನ ಮಾಡ್ಕೋತೀವಿ. ಇದೇನು ಕೌಂಟ್ ಇರೋದಿಲ್ಲ, ಯಾಕಂದರೆ ಇದನ್ನು ನಾವು ಈ ಕಡೆ ಚೈನ್ ಹಾಕ್ಕೊಂಡಿರ್ತೀವಲ್ವ, ಆ ಥರ ಇಲ್ಲಿ ನಾವು ಕಂಬನ ಮಾಡಿಕೊಂಡು ಆರ್ಚನ್ನ ಫಿನಿಶ್ ಮಾಡ್ಕೋಬೇಕಾಗತ್ತೆ. ಆಗಲೇ ನಮಗೆ ಕರೆಕ್ಟಾಗಿ ನೀಟ್ ಫಿನಿಶಿಂಗ್ ಬರೋದು. ಸೊ ಅದಕ್ಕೋಸ್ಕರ ಇಲ್ಲಿ ನಾನು ಒಂದು ಡಬಲ್ ಕ್ರೋಶ ಕಂಬನ ಮಾಡಿಕೊಂಡು ಆರ್ಚ್ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ತೀನಿ. ಈಗ ಆರ್ಚ್ ನಿಮಗೆ ನೋಡೋದಕ್ಕೆ ಸ್ವಲ್ಪ ಟೈಟ್ ಇದೆ ಅಂತ ಅನ್ನಿಸ್ತಾ ಇರ್ಬೋದು. ನಮಗೆ ಮೇಲ್ಗಡೆ ಇನ್ನೂ ಒಂದು ಸ್ಟೆಪ್ ಬರುತ್ತೆ ಅಲ್ವಾ, ಆವಾಗ ಆರ್ಚ್ ಕರೆಕ್ಟಾಗಿ ಸ್ಟಿಫಾಗಿ ಬರುತ್ತೆ ನಮಗೆ. ಅಂದರೆ ಬಿದ್ದೋಗೋದು ಆ ಥರ ಎಲ್ಲ ಏನೂ ಆಗೋದಿಲ್ಲ. ನಾವು ಇಲ್ಲೇ ಹನ್ನೆರಡು ಕಂಬ ಹದಿಮೂರು ಕಂಬ ಆ ಥರ ಮಾಡ್ಕೊತಾ ಹೋದರೆ ಮೇಲ್ಗಡೆ ನೆಕ್ಸ್ಟ್ ಸ್ಟೆಪ್ ಮಾಡಿದಾಗ ಆರ್ಚ್ ತುಂಬಾ ಲೂಸ್ ಬಂದು ಅದು ಒಂಥರ ಬಿದ್ದೋಗೋ ಥರ ಆಗ್ತಾಯಿರುತ್ತೆ. ನೋಡಿ, ಆರ್ಚನ್ನ ನೋಡಿಕೊಂಡು ಲಾಕ್ ಮಾಡಿ ಆಯಿತು. ಅಂದರೆ ಸ್ನೇಹಿತರೆ, ನೀವು ಬೀಡು ಯಾವ ಥರ ತೊಗೊಂಡಿರ್ತೀರೋ ಆ ಥರ ಮೇಲೆ ಡಿಪೆಂಡ್ ಆಗಿರುತ್ತೆ ಆರ್ಚಲ್ಲಿ ಎಷ್ಟು ಕಂಬ ಬರುತ್ತೆ ಅಂತ. ಸೊ ಅದನ್ನು ಕೂಡ ನೀವು ಅಬ್ಸರ್ವ್ ಮಾಡಿಕೊಂಡು ಹಾಕ್ಕೋಬೇಕಾಗುತ್ತೆ. ನೋಡಿ, ಆರ್ಚ್ ಲಾಕ್ ಮಾಡಿ ಆಯ್ತಲ್ವಾ. ಈಗ ಇಲ್ಲೂ ಕೂಡ ನಾವು ಮೂರು ಚೈನ್ನ ಹಾಕ್ಕೊಂಡು ಎಲ್ಲಿ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿ ಆದಮೇಲೆ ಇಲ್ಲಿ ಮತ್ತೆ ನಾವು ಒಂದು, ಎರಡು, ಮೂರು, ನಾಲ್ಕು, ಐದು ಐದು ಚೈನ್ನ ಹಾಕ್ಕೊಂಡು ಸ್ಟ್ರೈಟಾಗಿ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ನೋಡಿ, ಒಂದು ಪಾಯಿಂಟ್ ಒಳಗಡೆನೆ ನಾವು ಈ ಥರ ಲಾಕ್ ಮಾಡ್ಕೋಬೇಕು. ಆಗ ಡಿಸೈನ್ ತುಂಬ ಎಳೆಯೋ ಥರ ಅಂತಲ್ಲ, ನೀಟಾಗಿ ಕಾಣಿಸ್ತಾ ಇರುತ್ತೆ. ಐದು ಚೈನ್ ಲಾಕ್ ಮಾಡಿ ಆದಮೇಲೆ ಇಲ್ಲಿ ನಾನು ತ್ರೀ ಚೈನ್ ಹಾಕೋತಾ ಇದ್ದೀನಿ. ನೋಡಿಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೋತೀನಿ. ಈಗ ಮತ್ತೆ ತ್ರೀ ಚೈನ್ ಹಾಕೋಬೇಕು. One two three three chain ಹಾಕೋಬೇಕು. ಸ್ಟ್ರೈಟಾಗಿ ನೋಡಿ ಎಲ್ಲಿ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಲಾಕ್ನ ಮಾಡಿ ಆದಮೇಲೆ ಇಲ್ಲಿಂದ ಥ್ರೆಡ್ನ ಸ್ವಲ್ಪ ಮೇಲೆ ತಗೋಬೇಕಾಗತ್ತೆ. ನೋಡಿ, ಲಾಕ್ನ ಮಾಡಿ ಆಯ್ತಲ್ವಾ. ಈಗ ಇಲ್ಲಿಂದ ಥ್ರೆಡ್ನ ಸ್ವಲ್ಪ ಮೇಲೆ ತಗೊಂಡು ಮತ್ತೆ ಇಲ್ಲಿ ಒಂದು ಬೀಡ್ ಹಾಕೋತೀನಿ. ಬೀಡ್ ಹಾಕ್ಕೊಂಡು ಫಸ್ಟು ಥ್ರೆಡ್ಡಲ್ಲಿ ಬೀಡ್ ಲಾಕ್ ಮಾಡ್ಕೋಬೇಕು. ಅದಾದಮೇಲೆ ಸೀರೆಗೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ನಾವು ಲಾಕ್ನ ಮಾಡ್ಕೋಬೇಕಾಗತ್ತೆ. ಈಗ ಇಲ್ಲಿಂದ ಮತ್ತೆ ನಾಲ್ಕು ಚೈನ್ನ ತಗೋತೀನಿ. One two three four ನಾಲ್ಕು ಚೈನ್ನ ತಗೊಂಡು ಸೀರೆನ ಈ ಥರ ಟರ್ನ್ ಮಾಡ್ಕೋಬೇಕು. ಉಲ್ಟಾ ಸೈಡ್ಗೆ ಟರ್ನ್ ಮಾಡಿಕೊಂಡು ಬೀಡ್ ಪಕ್ಕ ಇರುವಂಥ ಸಿಂಗಲ್ ಕ್ರೋಶಗೆ ಈ ನಾಲ್ಕು ಚೈನ್ನ ಲಾಕ್ ಮಾಡ್ಕೋಬೇಕು.
ಲಾಕ್ನ ಮಾಡಿ ಆದಮೇಲೆ ಒನ್ ಟೂ ಟೂ ಚೈನ್ನ ತಗೊಂಡು ತ್ರೀ ಚೈನ್ ಹಾಕ್ಕೊಂಡು ಏನು ನಾವು ಸಿಂಗಲ್ ಕ್ರೋಶ ಮಾಡ್ಕೊಂಡಿರ್ತೀವಲ್ಲ ಅಲ್ಲಿಗೆ ಲಾಕ್ನ ಮಾಡ್ಕೋತೀನಿ. ಈಗ ಸ್ಯಾರಿನ ಸೀದಾ ಸೈಡ್ಗೆ ಟರ್ನ್ ಮಾಡಿಕೊಂಡು ನೀಡಲ್ ಮೇಲೆ ಒಂದ್ಸರಿ ಥ್ರೆಡ್ ತಗೋತೀನಿ. ಬೀಡ್ ಮೇಲ್ಗಡೆ ನಾಲ್ಕು ಚೈನ್ ಹಾಕ್ಕೊಂಡಿರ್ತೀನಲ್ಲ ಆ ಗ್ಯಾಪಲ್ಲಿ ಹೋಗಿ ನೀಡಲ್ ಹಾಕಿ ಥ್ರೆಡ್ನ ತಂದು ಒಂದು ಡಬಲ್ ಕ್ರೋಶ ಕಂಬನ ಮಾಡಿಕೊಂಡೆ. ಹಾಗೆಯೇ ಇಲ್ಲಿ ನಾನು ಒಟ್ಟು ಹತ್ತು ಡಬಲ್ ಕ್ರೋಶ ಕಂಬಗಳನ್ನ ಮಾಡಿಕೊಂಡು ನೋಡಿ ಮತ್ತು ಮೂರು ಚೈನ್ನ ಹಾಕ್ಕೊಂಡು ನಾವು ಮೊದಲನೇ ಹಾರ್ಚನ್ನ ಯಾವ ರೀತಿ ರೆಡಿ ಮಾಡ್ಕೊಂಡ್ವಿ ಅಲ್ವಾ ಅದೇ ಥರ ನಾನು ಹಾರ್ಚನ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಕಂಪ್ಲೀಟ್ ಮಾಡಿಕೊಂಡು ನೋಡಿ ಐದು ಚೈನ್ನ ಹಾಕ್ಕೊಂಡಿದ್ದೀನಿ ನಾನು. ಅಲ್ಲಿ ಕುಚ್ಚನ್ನ ಕಟ್ಕೋಬೇಕು ಸ್ನೇಹಿತರೆ. ಇಲ್ಲಿ ನನಗೆ ಸ್ವಲ್ಪ ಸೀರೆ ಮಾತ್ರ ಉಳ್ಕೊಂಡಿದೆ, ಅಲ್ಲಿಗೆ ನಾವು ಹಾರ್ಚನ್ನ ಮಾಡೋದಕ್ಕಾಗಲ್ಲ, ಹಂಗಾಗಿ ಮತ್ತೆ ಎಕ್ಸ್ಟ್ರಾ ಐದು ಚೈನ್ನ ಹಾಕೋತಾ ಇದ್ದೀನಿ. ಇಲ್ಲಿ ನನಗೆ ಒಟ್ಟಾಗಿ ಎರಡು ಕುಚ್ಚುಗಳು ಬರೋ ಥರ ನಾನು ಡಿಸೈನ್ನ ಕಂಟಿನ್ಯೂ ಮಾಡಿದ್ದೀನಿ. ಈ ಥರ ಕೊನೆಯಲ್ಲಿ ನಾವು ಜಾಗ ಎಷ್ಟಿರುತ್ತೋ ನೋಡಿಕೊಂಡು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಏನಾದರೂ ಒಂದು ಮಾಡ್ಕೋಬೇಕಾಗತ್ತೆ. ಸೊ ಹಾಗಾಗಿ ನಾನು ಕೊನೆಯಲ್ಲಿ ಕೂಡ ಎರಡು ಕುಚ್ಚು ಬರೋ ಥರ ಮಾಡಿ ಇಲ್ಲಿಗೆ ಡಿಸೈನ್ನ ಎಂಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಒಂದು ಮೂರು ಸಿಂಗಲ್ ಕ್ರೋಶ ಹಾಕ್ಕೊಂಡು ಅದ್ರ ಮೇಲ್ಗಡೆ ಎರಡು ಚೈನ್ನ ಹಾಕ್ಕೊಂಡು ಥ್ರೆಡ್ನ ಕಟ್ ಮಾಡಿಕೊಂಡ್ರೆ ಅಲ್ಲಿಗೆ ಫಸ್ಟ್ ಸ್ಟೆಪ್ಪು ಕಂಪ್ಲೀಟ್ ಆಗುತ್ತೆ. ಅಲ್ಲಿ ನಾವು ಆರ್ಚ್ ಕಂಪ್ಲೀಟ್ ಆದಮೇಲೆ ಮೂರು ಚೈನ್ ಹಾಕೋಬೇಕು. ಫಸ್ಟು ಮೂರು ಚೈನ್ ಹಾಕ್ಕೊಂಡು ಆಮೇಲೆ ನಾವು ಕುಚ್ಚಿಗೆ ಜಾಗನ ಬಿಟ್ಕೋಬೇಕಾಗತ್ತೆ. ಈಗ ಥ್ರೆಡ್ನ ಕಟ್ ಮಾಡಿಕೊಂಡು ಡಿಸೈನ್ನ ಎಂಡ್ ಮಾಡ್ಕೊಂಡಿದ್ದೀನಿ ನೋಡಿ. ಫಸ್ಟ್ ಸ್ಟೆಪ್ ಕಂಪ್ಲೀಟ್ ಆದಮೇಲೆ ಡಿಸೈನ್ ನೋಡೋದಕ್ಕೆ ಈ ಥರ ಕಾಣಿಸ್ತಾ ಇರುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ ಈ ಡಿಸೈನು. ಯಾರಾದರೂ ಬೀಡ್ಸ್ ಜಾಸ್ತಿ ಇಷ್ಟಪಡಲ್ಲ ಅನ್ನೋರಿಗೆ ನಾವು ಆರಾಮಾಗಿ ಈ ಡಿಸೈನ್ನ ಹಾಕ್ಕೊಡ್ಬೋದು. ಈವನ್ ನಾನೇನು ರೌಂಡ್ ಬೀಡ್ ಹಾಕ್ಕೊಂಡಿದ್ದೀನಲ್ಲ ಆ ಬೀಡು ಕೂಡ ಇಲ್ಲದೇ ಕೂಡ ಈ ಡಿಸೈನ್ನ ಮಾಡ್ಬೋದು. ಈಗ ಸೆಕೆಂಡ್ ಸ್ಟೆಪ್ನ ಕಂಟಿನ್ಯೂ ಮಾಡೋಣ. ನೋಡಿ, ಇಲ್ಲೂ ಕೂಡ ನಾನು ಆಗಲೇ ಒಂದಷ್ಟು ಡಿಸೈನ್ನ ಹಾಕಿಬಿಟ್ಟಿದ್ದೀನಿ. ಈಗ ಫೈವ್ ಚೈನ್ ನಾನೇನು ಹಾಕ್ಕೊಂಡಿದ್ದೆ ಅಲ್ವಾ, ಆ ಫೈವ್ ಚೈನ್ ಮೇಲ್ಗಡೆ ಐದು ಚೈನ್ನ ಹಾಕೋತೀನಿ. ಇವಾಗ ಸ್ಟಾರ್ಟಿಂಗ್ ನಾವು ಐದು ಚೈನ್ ಏನು ಹಾಕ್ಕೊಂಡಿರ್ತೀವಲ್ಲ ಸ್ನೇಹಿತರೆ, ಆ ಐದು ಚೈನ್ ಮೇಲ್ಗಡೆ ನೋಡಿ ಈ ಥರ ಐದು ಚೈನ್ನೇ ಹಾಕ್ಕೊಂಡು ಲಾಕ್ ಮಾಡ್ಕೋಬೇಕು. ಈ ಐದು ಚೈನಲ್ಲಿ ನಮಗೆ ಕುಚ್ಚನ್ನು ಕಟ್ಕೋಬೇಕಾಗತ್ತೆ. ನೋಡಿ, ಐದು ಚೈನ್ನ ಲಾಕ್ ಮಾಡಿ ಆಯ್ತಲ್ವಾ. ಈಗ ನೀಡಲ್ ಮೇಲೆ ಒಂದ್ಸರಿ ಥ್ರೆಡ್ ತಗೋತೀನಿ.
ನೀಡಲ್ ಮೇಲೆ ಒಂದ್ಸರಿ ಥ್ರೆಡ್ನ ತಗೊಂಡು ಇಲ್ಲೇನು ನಾವು ಸ್ಟಾರ್ಟಿಂಗ್ ಚೈನ್ ಹಾಕ್ಕೊಂಡಿರ್ತೀವಲ್ಲ, ಚೈನ್ ಮೇಲ್ಗಡೆ ಟೂ ಚೈನ್ ಮಾಡ್ಕೊಂಡಿರ್ತೀವಲ್ಲ ಸ್ನೇಹಿತರೆ, ಆ ಎರಡೂ ಮಧ್ಯ ಆ ಎರಡು ಚೈನ್ಗಳ ಮಧ್ಯ ಹೋಗಿ ನೋಡಿ ನೀಡಲ್ ಹಾಕಿ ಥ್ರೆಡ್ನ ಮೇಲೆ ತರಬೇಕು. ಎರಡು ಲೂಪಲ್ಲಿ ಒಂದು ಸಾರಿ, ಎರಡು ಲೂಪಲ್ಲಿ ಒಂದು ಸಾರಿ ಥ್ರೆಡ್ನ ಆಚೆ ತಂದು ಒಂದು ಡಬಲ್ ಕ್ರೋಶ ಕಂಬನ ಮಾಡಿಕೊಂಡೆ. ಈಗ ಆ ಕಂಬಕ್ಕೇ ಎರಡು ಈ ಥರ ಚೈನ್ನ ಹಾಕ್ಕೊಂಡು ಈ ಥರ ಥ್ರೆಡ್ನ ತಂದು ಲಾಕ್ ಮಾಡ್ಕೋಬೇಕು. ಆಗ ನಮಗೆ ಒಂದು ಪೀಕೋ ಡಿಸೈನ್ ಫಾರ್ಮ್ ಆಗುತ್ತೆ. ನಾವು ಪೀಕೋ ಡಿಸೈನ್ನ ಫಾರ್ಮ್ ಮಾಡ್ಕೋಬೇಕಾದ್ರೆ ಒಂದೊಂದ್ಸರಿ ತ್ರೀ ಚೈನ್ನ ಕೂಡ ಹಾಕೋತೀವಿ ಸ್ನೇಹಿತರೆ, ಬಟ್ ನಾನಿಲ್ಲಿ ಟೂ ಚೈನ್ನ ಹಾಕ್ಕೊಂಡು ಪೀಕೋನ ಮಾಡ್ಕೋತಾ ಇದ್ದೀನಿ. ನೋಡಿ, ಇಲ್ಲಿ ಇನ್ನೂ ಒಂದು ಡಬಲ್ ಕ್ರೋಶ ಕಂಬನ ಮಾಡ್ಕೊಂಡಿದ್ದಾಯಿತು. ಕಂಬಕ್ಕೆ ಎರಡು ಚೈನ್ನ ಹಾಕ್ಕೊಂಡು ಒಂದು ಪೀಕೋನ ಮಾಡ್ಕೋತೀನಿ. ಈಗ ಮತ್ತೆ ನೀಡಲ್ ಮೇಲೆ ಥ್ರೆಡ್ ತಗೋತೀನಿ. ಆ ಡಬಲ್ ಕ್ರೋಶ ಕಂಬ ಎರಡು ಕಂಬದ ಮಧ್ಯ ಜಾಗ ಇರುತ್ತಲ್ಲ ಸ್ನೇಹಿತರೆ, ಆ ಜಾಗದಲ್ಲಿ ನಾವು ನೀಡಲ್ ಹಾಕಿ ಥ್ರೆಡ್ನ ತರಬೇಕು. ನೋಡಿ, ಈ ಥರ ಎರಡು ಕಂಬದ ಮಧ್ಯದ ಗ್ಯಾಪಲ್ಲಿ ನಾವು ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಾನು ಪೀಕೋಗೆ ಎರಡು ಚೈನ್ನ ಯಾಕೆ ಹಾಕ್ಕೊಂಡಿದ್ದೀನಿ ಅಂತಂದರೆ, ತ್ರೀ ಚೈನ್ನ ಹಾಕ್ಕೊಂಡು ನಾವು ಪೀಕೋ ಮಾಡೋಕ್ಕೆ ಹೋದಾಗ ಅದು ತುಂಬಾ ಅಗಲ ಬರುತ್ತೆ. ಅದು ಪೀಕೋ ಡಿಸೈನ್ ಏನಿರುತ್ತೆ ಅಲ್ವಾ, ಅಗಲ ಬರುತ್ತೆ. ಆಗ ಆರ್ಚ್ ನಮಗೆ ತುಂಬ ಒಂಥರ ಲೂಸ್ ಲೂಸಾಗಿ ಬರುತ್ತೆ. ನಾನು ಹಾಗಾಗಿ ಇಲ್ಲಿ ಎರಡು ಪೀಕೋನ ಮಾ ಸಾರಿ ಎರಡು ಚೈನ್ನ ಹಾಕ್ಕೊಂಡು ಮಾತ್ರ ಪೀಕೋನ ಮಾಡ್ಕೋತಾ ಇದ್ದೀನಿ. ನೋಡಿ, ಈಗ ನಾಲ್ಕು ಸರಿ ಆಯ್ತಲ್ವಾ. ಹೀಗೇ ನಾನು ಫುಲ್ ಆರ್ಚನ್ನ ಕಂಪ್ಲೀಟ್ ಮಾಡ್ತೀನಿ. ನೋಡಿ, ಫುಲ್ ಆರ್ಚನ್ನ ಡಬಲ್ ಕ್ರೋಶ ಕಂಬ ಮಾಡಿ ರೆಡಿ ಮಾಡ್ಕೊಂಡಿದ್ದಾಯಿತು. ಇಲ್ಲಿ ಒಟ್ಟು ನನಗೆ ಹನ್ನೊಂದು ಡಬಲ್ ಕ್ರೋಶ ಕಂಬ ಮತ್ತು ಪೀಕೋ ಡಿಸೈನ್ ಬಂದಿದೆ. ಪೂರ್ತಿ ಕಂಬಗಳನ್ನ ನಾವು ಹಾಕಿ ಆದಮೇಲೆ ಇಲ್ಲಿ ಮೂರು ಚೈನ್ ಏನಿರುತ್ತಲ್ವ ಸ್ನೇಹಿತರೆ, ಆ ತ್ರೀ ಚೈನ್ ನಾವು ಲಾಕ್ ಏನಿರುತ್ತಲ್ವ ಆ ಲಾಕಲ್ಲಿ ಲಾಕ್ನ ಮಾಡ್ಕೋಬೇಕು. ಆಗ ಆರ್ಚ್ ನೋಡೋದಕ್ಕೆ ನಮಗೆ ಈ ಥರ ಕಾಣಿಸ್ತಾ ಇರುತ್ತೆ. ಇಲ್ಲಿ ನಾನು one two three four five ಐದು ಚೈನ್ನ ಹಾಕೋತೀನಿ. ಐದು ಚೈನ್ ಲಾಕ್ ಏನಿದೆ ಅಲ್ವಾ ಅಲ್ಲಿಗೆ ಲಾಕ್ ಮಾಡ್ಕೋತೀನಿ. ಇಲ್ಲಿ ನಾವು ಕುಚ್ಚನ್ನು ಕಟ್ಕೋಬೇಕಾಗತ್ತೆ. ನಾನು ಆಗಲೇ ಹೇಳ್ದಾಗೆ ಇಲ್ಲಿ ಸ್ವಲ್ಪ ಜಾಗ ಮಾತ್ರ ಮಿಕ್ಕಿದ್ದರಿಂದ ನಾನು ಎಕ್ಸ್ಟ್ರಾ ಇನ್ನೂ ಐದು ಚೈನ್ನ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಎರಡು ಕುಚ್ಚನ್ನು ಕಟ್ಕೋತೀನಿ.
ಸಿಂಗಲ್ ಕ್ರೋಶ ಹತ್ರ ಇದನ್ನು ಕೂಡ ಲಾಕ್ ಮಾಡ್ಕೋಬೇಕು. ಈ ಐದು ಚೈನ್ನ ಲಾಕ್ ಮಾಡಿಕೊಂಡು ಸಿಂಗಲ್ ಕ್ರೋಶ ಮೇಲ್ಗಡೆ ಎಕ್ಸ್ಟ್ರಾ ಎರಡು ಚೈನ್ನ ಹಾಕ್ಕೊಂಡು ಥ್ರೆಡ್ನ ಕಟ್ ಮಾಡಿಕೊಂಡ್ರೆ ಅಲ್ಲಿಗೆ ಈ ಸ್ಟೆಪ್ಪು ಕೂಡ ನಾವು ಕಂಪ್ಲೀಟ್ ಮಾಡ್ಕೋಬೇಕು. ಸ್ನೇಹಿತರೆ, ಸ್ಯಾರಿ ಫುಲ್ಲು ನಾವು ಇದೇ ಥರ ಡಿಸೈನ್ನ ಕಂಟಿನ್ಯೂ ಮಾಡಿಕೊಂಡು ಹೋಗಬೇಕಾಗತ್ತೆ. ಮತ್ತು ಈ ಐದು ಚೈನ್ ಗ್ಯಾಪಲ್ಲಿ ಕುಚ್ಚುಗಳನ್ನ ಕಟ್ಕೋಬೇಕು. ಈಗ ಕುಚ್ಚುಗಳನ್ನ ಕೂಡ ಕಟ್ಟಿ ಆಗಿದೆ. ಡಿಸೈನ್ ನೋಡಲಿಕ್ಕೆ ಈ ಥರ ಕಾಣಿಸ್ತಾ ಇರುತ್ತೆ ಸ್ನೇಹಿತರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಈ ಡಿಸೈನು. ಮತ್ತು ಬಿಗಿನರ್ಸ್ ಕೂಡ ಆರಾಮಾಗಿ ಈ ಡಿಸೈನ್ನ ಟ್ರೈ ಮಾಡ್ಬೋದು. ನಾನು ಈ ಡಿಸೈನ್ಗೆ ಫೋರ್ ಹಂಡ್ರೆಡ್ ರುಪೀಸ್ ಚಾರ್ಜ್ನ ಮಾಡಿದ್ದೆ. ಮತ್ತು ಕೆಲವೊಂದು ಸಾರಿ ಏರಿಯಾ ವೈಸ್ ಕೂಡ ರೇಟು ಡಿಪೆಂಡ್ ಆಗಿರುತ್ತೆ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.